ಎಲ್ರಿಗೂ ನಮಸ್ತೆ, ಮಾಧ್ಯಮ ಸ್ನೇಹಿತರಿಗೂ ನಮಸ್ತೆ. ನಮ್ಮದು ಯಾವ ಮುನ್ ಮುನ್ನ ಒಂದು ಮೊದಲನೇ ಸಾಂಗ್ ಮುಂಗಾರು ಮಳೆ ಸಾಂಗು ಎಲ್ಲರೂ ಸೂಪರಾಗಿ ಮೂವತ್ತಾರು ಮಿಲಿಯನ್ ನೋಡಿದ್ದಾರೆ. ನಮಗೆಲ್ಲ ತುಂಬ ಖುಷಿ ಆಗುತ್ತೆ. ಅದೇ ಥರ ಈಗ ಎರಡನೇ ಹಾಡು ರಿಲೀಸ್ ಆಗಿದೆ, ಅದಕ್ಕೂ ಅದೇ ರೀತಿ ಸಪೋರ್ಟ್ ಮಾಡಲಿ ಅಂತ ಎಲ್ಲರೂ ಕೇಳ್ಕೊತೀನಿ. ಹಾಗೆ ಮಾಧ್ಯಮ ಸ್ನೇಹಿತರಲ್ಲೂ ಕೇಳ್ಕೊತೀನಿ. ಮಾಧ್ಯಮದಲ್ಲಿ ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಹಾಗೆ Vinay sir, Nisha madam, Abhi sir, ನಮ್ಮ ಆ ಟೀಮ್ ಇದು ಇದು ಇದರೆಲ್ಲ ನನಗಿಂತ ಹೆಚ್ಚಾಗಿ ನಮ್ಮ ಟೀಮ್ ಹುಡುಗರದೇ ಇದು ಈ ಸಿನಿಮಾ. ಎಲ್ಲ ನಮ್ಮ ಹುಡುಗರು ತುಂಬ ಕಷ್ಟ ಬಿದ್ದು ಕೋವಿಡ್ ಟೈಮಲ್ಲಿ ಈ ಸಿನಿಮಾ ಮಾಡ್ಕೊಂಬಂದವ್ರೆ. ಅದಕ್ಕೆ ನಾನು ದೇವರಾಣೆ ಖುಷಿ ಆಗ್ತದೆ, ಆಭಾರಿಯಾಗಿದ್ದೀನಿ. ನಾನು ಬೇಡ ಸ್ಟಾಪ್, ಲಾಕ್ಡೌನ್ ಆಗಿತ್ತು ಆ ಟೈಮಲ್ಲಿ ಬಂದ್ಬಿಡಿ ಅಂತ ಹೇಳಿದೆ ನಾನು. ಆದರೂ ಇಲ್ಲ ಅಣ್ಣ ಮಾಡ್ತೀವಿ, ಹಂಗಾರು ಮಾಡ್ಕೊಂಡು ಮಾಡ್ತೀವಿ ಅಂತ ಹೇಳಿದ್ರು. ಆಯಿತು ಅಂತ ಹೇಳಿ ಆ ಕೋವಿಡ್ ಟೈಮಲ್ಲಿ ಈ ಸಾಂಗ್ ಶೂಟ್ ಮಾಡೋದು ಅನ್ಕೋತೀನಿ. ಅಲ್ಲ ಕೀರ್ತಿ, ಮಾಡಿದ್ದೀನಿ. ಹಾಂ, ದುಡ್ಡು ಟಿಕೆಟ್ ತಗೊಂಡು ನೋಡೋಣ ಥಿಯೇಟ್ರಲ್ಲಿ. ಎಲ್ಲ ಇಲ್ಲೇ ಹೇಳ್ಬಿಟ್ರೆ ಥಿಯೇಟ್ರಲ್ಲಿ ನೋಡ್ಬೇಕು ತಾನೆ. ಏನು ಸರ್? ಹಾಂ ಸರ್, ಇಲ್ಲ ಇಲ್ಲ ನಾನು ನೋಡಿಲ್ಲ, ಇನ್ನು ನೋಡಬೇಕು. ಯಾಕೆ ಸರ್?
ರೆಡಿ ಇರುತ್ತಲ್ಲ ಸರ್, ಪ್ರೊಡ್ಯೂಸರ್ ನೋಡ್ಬಿಡ್ತಾರೆ ಸಾಮಾನ್ಯವಾಗಿ.
ಹಾಂ, ನಾವು ನೋಡ್ತಾರೆ ಸರ್, ನಾನು ನೋಡಿಲ್ಲ ಇನ್ನು, ನೋಡೋಣ ನಾನು ಹೇಳ್ತೀನಿ. ನಾನು ಥಿಯೇಟ್ರಲ್ಲೇ ನೋಡೋಣ ಅಂತಿದ್ದೀನಿ, ಬಿಗ್ ಸ್ಕ್ರೀನಲ್ಲಿ. ಯಾರು ಏನಣ್ಣ ಪ್ರೆಸ್ ಮೀಟ್ ನಿಮ್ಮ ಮುಂದೆ ಹಿಂಗೆ ಬಂದವ್ರು ಇನ್ನು ಹೆಂಗಿರುತ್ತೆ ಹೇಳಿ? ಹಾಂ,
ಸರ್, ಸಾಂಗ್ಸ್ ಬಗ್ಗೆ ನಿಮಗೆ ನಿಮ್ಮ ಫ್ರೆಂಡ್ ಸರ್ಕಲ್ಸ್ ಅಥವಾ ಹುಡುಗರೆಲ್ಲ ಏನ್ ಹೇಳ್ತಾರೆ?
ಇಲ್ಲ ಸರ್, ಈ ನಾನು ಮುಂಗಾರು ಮಳೆ ಸಾಂಗು ನಾನು ಸುಮಾರು ಕಡೆ ಎಲ್ಲ ಕಡೆ ಹೋಗ್ತಿದ್ದೆ. ನಾನು ನಮ್ಮ ಮಿನಿಸ್ಟ್ರ್ ಜೊತೆ ಹೋದಾಗೆಲ್ಲ ಎಲ್ಲ ಕಡೆನೂ ನಿಮ್ಮ ಸಾಂಗ್, ನಿಮ್ಮ ಪಿಕ್ಚರ್ ಅಂತೆ ಈ ಸಾಂಗ್ ಈ ಸಾಂಗ್ ತುಂಬ ಎಲ್ಲ ಕಡೆನೂ ಹೇಳ್ತಾರೆ ಸರ್. ಹಾಂ, ನಾನು ಸುಮಾರು ಕಡೆ ಹೋದಾಗ ನನ್ನ ಫ್ರೆಂಡ್ ಸರ್ಕಲ್ ಅಂತೂ ಇದು ತುಂಬ ನಮ್ಮೂರಲ್ಲೇ ಕೇಳ್ತಾರೆ. ಕೆಲವರು ಬೇರೆ ಸಿನಿಮಾ ಕೇಳ್ತಾರೆ, ನಮ್ಮ ಸಾಂಗ್ ಏ ಈ ಸಾಂಗ್ ಸೂಪರ್ ಆಗಿದೆ ಅಣ್ಣ, ನಿಮ್ಮದೇ ಅಂತ ಸಿನಿಮಾ ಯಾವಾಗ ರಿಲೀಸ್ ಮಾಡ್ತೀವಿ ಯಾವಾಗ ರಿಲೀಸ್ ಮಾಡ್ತೀವಿ ಅಂತ ಕೇಳ್ತಾರೆ. ನಮಸ್ತೆ ಎಲ್ಲರಿಗೂ ನಮಸ್ತೆ. ಹಾಂ ಮೇಡಮ್, ಎಲ್ಲ ಒಂದು ಗ್ರೂಪ್ ಕೊಟ್ಟು. ಹಾಂ, ನಮ್ಮ ಸ್ಕೂಲ್ ಮಕ್ಕಳು ತುಂಬ ತುಂಬ thanks. Immediately ಹೇಳಿದ್ವಿ, ಆದರೆ ನಮ್ಮ ಮಾಸ್ಟ್ರು, ನಮ್ಮ ಪ್ರಸಾದ್ ಸರ್ ಕಡೆಯಿಂದ ನಮ್ಮ ಮಾಸ್ಟ್ರುಗಳು ತುಂಬ thanks. Immediately ಹೇಳಿದ ತಕ್ಷಣ ಅರೇಂಜ್ ಮಾಡಿ ಬಂದಿದ್ದಕ್ಕೆ ತುಂಬ ತುಂಬ thanks.
ನಮ್ಮ ನಿರ್ಮಾಪಕರು ಒಂದ್ ರೀತಿ ರಾ ಕಂಟೆಂಟ್ ಇದ್ದ ಹಾಗೆ, ಫಿಲ್ಟರ್ ಏನೂ ಆಗಲ್ಲ. ಅಮೇಸಿಂಗ್. ಇದೀಗ ನಮ್ಮ ನಿರ್ಮಾಪಕರ ಜೊತೆಯಾಗಿ ಇಡೀ ಚಿತ್ರತಂಡ ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ನಮ್ಮ ಅಂದೊಂದಿತ್ತು ಕಾಲದ ಚಿತ್ರತಂಡ ದಯವಿಟ್ಟು ಗ್ರೂಪ್.